ಎಲ್ಲರಿಗೂ ನಮಸ್ಕಾರ. ರಣ ಬೇಟೆಗಾರ ಬಂದಾಯಿತು Rcb ತಂಡಕ್ಕೆ. ಜೋಶ್ Hazelwood ಮತ್ತೊಮ್ಮೆ ಇಂಜುರಿಯಿಂದ ವಾಪಸ್ಸಾಗಿ ಇವತ್ತು Rcb ಕ್ಯಾಂಪ್ಗೆ ಕಾಲಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಜೋಶ್ Hazelwood ಬಂದಿರೋದ್ರಿಂದ ಎಕ್ಸ್ಟ್ರಾ ಜೋಶ್ ಬಂದಿದೆ ಅಂತಲೇ ಹೇಳ್ಬೋದು Rcb ಕ್ಯಾಂಪ್ನಲ್ಲಿ. ಸೊ ಜೋಶ್ Hazelwood ಇಲ್ಲದೆ ಲಾಸ್ಟ್ ಮ್ಯಾಚು ತುಂಬಾ ಎಕ್ಸ್ಪೆನ್ಸಿವ್ ಕೂಡ ಆಗಿದ್ದರು ಎಲ್ಲರೂ ಬೌಲರ್ಸ್ಗಳು. ಹಾಗೆಯೇ ಅಷ್ಟೊಂದು ಚೆನ್ನಾಗೂ ಕೂಡ ಮಾಡಿರಲಿಲ್ಲ Hazelwood ಇಲ್ಲದೇ. ಸೊ ಇವಾಗ Hazelwood ಬಂದಿರೋದು RCBಗೆ ಮತ್ತೊಮ್ಮೆ ಆನೆ ಬಲ ತಂದಂತಾಗಿದೆ. ಮುಂದೆ ಬರೋ ಪ್ಲೇ ಆಫ್ಸ್ಗಂತೂ ತುಂಬಾ ಹೆಲ್ಪ್ಫುಲ್ ಆಗ್ತಾರೆ ಜೋಶ್ Hazelwood ಖಂಡಿತವಾಗ್ಲೂ. ಸೊ ಇನ್ನು ಟಿಮ್ ಡೇವಿಡ್ ಅವರು ಕೂಡ ಫಿಟ್ ಆಗಿಬಿಟ್ರೆ ಮತ್ತೆ ನಮ್ಮದು ಅದೇ ರೀತಿ ಕದರ್ ಬರುತ್ತೆ ಟೀಮ್ಗೆ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರುತ್ತೆ Hazelwood ಬಂದಿರೋದು. ಸೊ ಇಂಜುರಿಯಿಂದ ಬ್ಯಾಕ್ ಆಗಿದ್ದಾರೆ Hazelwood, ಮತ್ತದೇ ಕದರ್ನಲ್ಲಿ ಬೌಲಿಂಗ್ ಮಾಡಲಿ ಅಂತ ಅದೊಂದೇ ಆಶಯ ನಮ್ಮದು. ಸೊ ಇಂಜುರಿಗೆ ಮುಂಚೆ ಹೇಗೆ ಬಾಲ್ ಹಾಕ್ತಾಯಿದ್ರು ಅದೇ ರೀತಿ ಇವಾಗಲೂ ಕೂಡ ಹಾಕಿ, ಸೊ ಸಖತ್ ಪರ್ಫಾರ್ಮೆನ್ಸ್ ಬರಲಿ ಅವರಿಂದ ಅಂತ ನಾವು ನೋಡೋಣ. ಸೊ ಜೋಶ್ Hazelwood ಅವರ ಎಂಟ್ರಿ ನಿಮಗೆ ಅನಿಸ್ತು? ಸೊ ಬಂದಿರೋದು ಎಷ್ಟು ಖುಷಿ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚು ವಿಡಿಯೋ ಆಗಿ ಸಬ್ಸ್ಕ್ರೈಬ್ ಮಾಡಿ. Thank you.